ಅಫಜಲಪುರದಲ್ಲಿ ಶಾಂತಿ ಸಭೆ. ಗಣೇಶ್ ಹಾಗೂ ಈದ್ ಮಿಲಾದ್ ಹಬ್ಬ ಶಾಂತಿಯುತವಾಗಿ ಆಚರಣೆಗೆ ಕರೆ. ಮುಂಬರುವ ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬಗಳನ್ನು ಶಾಂತಿಯುತ ಹಾಗೂ ಸೌಹಾರ್ದತೆಯಿಂದ ಆಚರಿಸಬೇಕೆಂದು ಅಫಜಲಪುರದಲ್ಲಿ ನಡೆದ ಶಾಂತಿ ಸಭೆಯಲ್ಲಿ ಪೊಲೀಸ್ ಇಲಾಖೆ ಹಾಗೂ ತಾಲೂಕು ಆಡಳಿತವು ಸಾರ್ವಜನಿಕರಿಗೆ ಮನವಿ ಮಾಡಿದರು. ಅಫಜಲಪುರ ಪೊಲೀಸ್ ಠಾಣೆಯಲ್ಲಿ ನಡೆದ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಸಿಪಿಐ ಚೆನ್ನಯ್ಯ ಹಿರೇಮಠ ಅವರು, ಎಲ್ಲಾ ಧರ್ಮೀಯರು ಪರಸ್ಪರ ಸಹಕಾರ ನೀಡಿ ಹಬ್ಬಗಳನ್ನು ಆಚರಿಸಬೇಕು. ಸರ್ಕಾರ ನಿಗದಿಪಡಿಸಿರುವ ಮಾನದಂಡಗಳನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿದರೆ ಯಾವುದೇ ಅಹಿತಕರ ಘಟನೆ ನಡೆಯುವುದಿಲ್ಲ ಎಂದು ಹೇಳಿದರು.
ಧಾರ್ಮಿಕ ನಮ್ಮೊಂದು ವಿವಿಧ ಧರ್ಮಗಳ ಮುಖಂಡರುಗಳು ಓವರ್ ನೈಟಲ್ಲಿ ಮಧ್ಯರಾತ್ರಿಯಲ್ಲೇ ತಾವು ಪೊಲೀಸ್ ಸ್ಟೇಷನ್ ಹತ್ರ ಬಂದು ಅದು ಯಾವುದೇ ರೀತಿಯ ಒಂದು ಹರಡದಂತೆ, ಬೇರೆ ಬೇರೆ ಸುದ್ದಿ ಹರಡದಂತೆ ತಾವು ವಿಚಾರ ಮಾಡ್ಕೊಂಡು ಸಮಯೋಚಿತವಾಗಿ ಎಂಟ್ರಿಯಾಗಿ ಪ್ರವೇಶ ಮಾಡಿ ಅದು ಎಲ್ಲೂ ಸಹ ಸಮಸ್ಯೆ ಆಗದೇ ಇರೋ ರೀತಿಯಲ್ಲಿ ನೋಡ್ಕೊಂಡಿದ್ದೀರಿ. ಹಾಗಾಗಿ ಅದೇ ರೀತಿಯ ಒಂದು ಸಹಕಾರವನ್ನು ಪೊಲೀಸ್ ಇಲಾಖೆ ತಮ್ಮೆಲ್ಲರಿಂದ ಕೂಡ ನಾವು ಬಯಸ್ತಾ ಇದ್ದೇವೆ. ಅದೇ ರೀತಿ ಸಹಕಾರನ ತಾವು ಕೂಡ ಕೊಡಬೇಕು. ವಿಶೇಷವಾಗಿ ಯಾವುದೇ ಒಂದು ಗಣೇಶ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ, ಒಂದು ವೇಳೆ ಖಾಸಗಿ ಸ್ವತ್ತಿನಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡೋದಿದ್ರೆ ಮಾಲಕರ ಪರ್ಮಿಷನ್ ಅಂದರೆ ಪರವಾನಗಿ ಕಡ್ಡಾಯ. ಮತ್ತು ಕೆಇಬಿ ಜೆಸ್ಕಾಮಿಂದ ಪರ್ಮಿಷನ್ ಕಂಪಲ್ಸರಿ ತಗೊಳ್ಳೇಬೇಕು. ಮತ್ತು ಅದು ಒಂದು ವೇಳೆ ಸಾರ್ವಜನಿಕ ಸ್ವತ್ತಾಗಿತ್ತು ಅಂತಂದರೆ, ಅದು ಅಫಜಲ್ಪುರ ಪಟ್ಟಣದಲ್ಲಾಗಿತ್ತು ಅಂತಂದರೆ ಮುನ್ಸಿಪಲ್ ಕಚೇರಿಯಿಂದ, ಮತ್ತು ಪಟ್ಟಣ ಪಂಚಾಯಿತಿ ಅಥವಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇತ್ತಪ್ಪ ಅಂತಂದರೆ ಸಂಬಂಧಪಟ್ಟ ಪ್ರಾಧಿಕಾರದಿಂದ ಅನುಮತಿಯನ್ನು ಕಡ್ಡಾಯವಾಗಿ ಪಡೆದುಕೊಳ್ಳಲೇಬೇಕು. ಒಂದು ವೇಳೆ
ಡಿವೈಎಸ್ಪಿ ತಮ್ಮರಾಯ್ ಪಾಟೀಲ್ ಮಾತನಾಡಿ, ಹಬ್ಬದ ಸಮಯದಲ್ಲಿ ಯಾರಿಗೂ ತೊಂದರೆ ಉಂಟಾಗದಂತೆ ಆಚರಣೆ ಮಾಡಬೇಕು. ಶಾಂತಿಯುತ ವಾತಾವರಣ ಕಾಪಾಡಲು ಇಲಾಖೆ ಹಲವು ನಿಯಮಗಳನ್ನು ಜಾರಿಗೊಳಿಸಿದೆ. ಸಾರ್ವಜನಿಕರು ಅವುಗಳನ್ನು ಪಾಲಿಸುವ ಮೂಲಕ ಮಾದರಿ ಸಂದೇಶ ನೀಡಬೇಕು ಎಂದು ಒತ್ತಾಯಿಸಿದರು.
ಹಾಗೂ ಇಲ್ಲಿ ಸೇರಿರುವಂಥ ಎಲ್ಲ ಜವಾಬ್ದಾರಿತ afzalpur ತಾಲೂಕಿನ ಮಹಾಜನರೇ, ತಮಗೆಲ್ಲರಿಗೂ ಅನ್ನಿಸ್ತಾ ಇರಬೇಕು, ಏನಪ್ಪ ಇದು ವರ್ಷ ವರ್ಷ ಇದೇ ಮಾಡ್ತಾರೆ, ಪೀಸ್ ಕಮಿಟಿ ಮಾಡ್ತಾರೆ, ಮತ್ತೆ ನಾವು ಮಾಡೋದೇ ಮಾಡ್ತೀವಿ. ಖಂಡಿತವಾಗಿ ಒಂದು ಗಾದೆ ಮಾತಿದೆ, ಒಂದು ಸುಳ್ಳು 100 ಸಲ ಹೇಳಿದ್ರೆ ಅದು ಸತ್ಯ ಅನ್ನಿಸ್ತದಂತೆ. ನಾವು ಮೆಲ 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 ಹೇಳಿದ್ಮೇಲೆ ಅದು 5ನೇ ವರ್ಷಕ್ಕೋ 6ನೇ ವರ್ಷಕ್ಕೋ ಸಣ್ಣಗೆ ಬದಲಾವಣೆ ಆಗ್ತಾ ಇದೆ. ನಾನು ಮುಖ್ಯವಾಗಿ ತಮಗೆ ಏನು ಹೇಳಬೇಕಂದ್ರೆ, ಈಗಾಗಲೇ ನಮ್ಮ ಸ್ನೇಹಿತರು ಹೇಳಿದ್ರು, ಬಾಲಗಂಗಾಧರ್ ತಿಲಕ್ ಅವರು 1895ರಾಗೆ ಗಣೇಶ ಯಾವ ಉದ್ದೇಶಕ್ಕೆ ಸ್ಟಾರ್ಟ್ ಮಾಡಿದ್ರು.
ಸಭೆಯಲ್ಲಿ ತಹಶೀಲ್ದಾರ್ ಸಂಜೀವ್ ಕುಮಾರ್ ದಾಸರ್, ಪುರಸಭೆ ಮುಖ್ಯಾಧಿಕಾರಿ ವಿಜಯ್ ಮಹಂತೇಶ್ ಹೂಗಾರ್, ಪಿಎಸ್ಐ ಸೋಮಲಿಂಗ ಒಡೆಯರ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ತಾಲೂಕಿನ ಎಲ್ಲ ಸಮುದಾಯದ ಮುಖಂಡರು ಭಾಗವಹಿಸಿದರು. ಸಭೆಯ ಅಂತ್ಯದಲ್ಲಿ ಹಬ್ಬಗಳ ಸಮಯದಲ್ಲಿ ಪೊಲೀಸ್ ಇಲಾಖೆಗೆ ಸಹಕಾರ ನೀಡುವುದಾಗಿ ವಿವಿಧ ಸಮುದಾಯದ ಮುಖಂಡರು ಭರವಸೆ ನೀಡಿದರು.
ಡಿವೈಎಸ್ಪಿ ಸಾಹೇಬ್ರೆ ಹಾಗೂ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ ಹಾಗೂ ಪಟ್ಟಣದ ಎಲ್ಲ ಗಣ್ಯಮಾನ್ಯರೇ ಹಾಗೂ ಗಣೇಶ ಪ್ರತಿಷ್ಠಾನ ಮಂಡಳಿಯವರೇ ಹಾಗೂ ಪ್ರೀತಿಯ ಪತ್ರಿಕಾ ಮಾಧ್ಯಮದವರೇ, ಇಡೀ ಸುದೀರ್ಘ 1 ಗಂಟೆಗಳ ಕಾಲ ಎಲ್ಲ ಮಹನೀಯರು ಈ ಹಬ್ಬದ ಹಿನ್ನೆಲೆ ಮತ್ತು ಹಬ್ಬವನ್ನು ಯಾವ ಆಚರಣೆ ಮಾಡಲಿಕ್ಕೆ ನಾವು ಸಾರ್ವಜನಿಕರು ಇಲಾಖೆಯೊಂದಿಗೆ ಇರ್ತೀವಿ ಅನ್ನುವಂಥ ಭರವಸೆಯನ್ನು ನಾನು ಭಾಳ ಪ್ರೀತಿಯಿಂದ ಸ್ವೀಕರಿಸ್ತಿದ್ದೀನಿ. ಭಾಳ ಖುಷಿಯಾಯಿತು. ಬಟ್ ನಿರ್ಣಯಗಳಾಗಬೇಕು. ನನ್ನ ವಿನಂತಿ ಏನಂದ್ರೆ, ಈ ನಿರ್ಣಯಗಳಾಗಬೇಕು. ಏನು ನಿರ್ಣಯ? ನಾಳೆ ನಾಡ್ದೇ ಪ್ರತಿಷ್ಠಾಪನೆ ಆಗ್ತದೆ 27ರಿಂದ. ಬಹುಶಃ ಒಂದಿನ ಕೂಡ್ತಾರ. ಸೊ ಇಲ್ಲಿ ಈಗಾಗಲೇ ಜಿಲ್ಲಾಡಳಿತ ಒಂದು ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಯಾವ ರೀತಿ ಗಣೇಶ ಪ್ರತಿಷ್ಠಾಪನೆ ಹಾಗೂ ಈದ್ ಮಿಲಾದ್ ಹಬ್ಬ ಆಚರಣೆ.